ಕತ್ತಲಾಗುವ ಸಮಯದಲ್ಲಿ ಕೂಲಿ ಕೆಲಸಕ್ಕೆ ಹೋದಂತಹ ಗೋಪಾಲ್ ಮತ್ತು ಸುಜಾತ ತನ್ನ ಮನೆಗೆ ಬರ್ತಾ ಇದ್ರು. ಮನೆಯ ಅಂಗಳದಲ್ಲಿ ಆಟ ಆಡ್ತಿದ್ದ ಉದ್ದ ಕೈಯ ತಮ್ಮ ಮಗಳಾದ ಲಾವಣ್ಯ ಕಾಣ್ತಾ ಇಲ್ಲ ಅಂತ ಗಾಬರಿಯಲ್ಲಿ, ಏನ್ರಿ, ನಮ್ಮ ಉದ್ದ ಕೈಯ ಮಗಳು ಎಲ್ಲಿಗೋದ್ಲು, ಕಾಣ್ತಾ ಇಲ್ಲ? ಚಿಂತೆ ಮಾಡ್ಬೇಡ ಸುಜಾತ, ಸುತ್ತಮುತ್ತ ಹುಡ್ಕಾಡೋಣ. ಹೀಗೆ ಸುತ್ತಮುತ್ತ ಹುಡುಕಾಡಿದ್ರು. ಎಲ್ಲಿ ಕೂಡ ಲಾವಣ್ಯ ಸಿಗಲಿಲ್ಲ. ಇಬ್ಬರು ಸೇರಿ ಎಲ್ಲಿಗೋಗಿದ್ದಾಳೆ ಅಂತ ಮಾತಾಡ್ತಿರುವಾಗ ಲಾವಣ್ಯ ಅಲ್ಲಿಗೆ ಬಂದ್ಲು. ಮಗಳನ್ನು ನೋಡಿದಾಗ ಅವರ ಮನಸ್ಸಿಗೆ ಸಮಾಧಾನವಾಯಿತು. ಕತ್ತಲಾಗ್ತಿರುವಾಗ ಎಲ್ಲಮ್ಮ ಹೋಗಿದ್ದೆ? ನಾವು ಬಂದು ನೋಡುವಾಗ ನೀನು ಇಲ್ಲಿ ಇರ್ಲಿಲ್ಲ. ನಮಗೆ ಎಷ್ಟು ಭಯ ಆಯಿತು ಗೊತ್ತಾ? ಎಲ್ಲಿಗಮ್ಮ ಹೋಗಿದ್ದೆ? ಹಾಗೆ ಸುಜಾತ ಕೇಳಿದಾಗ ಅಳುತ್ತಾ, ಅಮ್ಮ, ನನಗೆ ಈ ರೀತಿ ಉದ್ದ ಕೈ ಯಾಕಮ್ಮ ಬಂತು? ಏನಾಯ್ತಮ್ಮ? ನನ್ನಂಥ ಮಕ್ಕಳು ರಸ್ತೆಯಲ್ಲಿ ಆಟಾಡ್ತಿರುವಾಗ ನಾನು ಹೋದೆ, ಆದ್ರೆ ಯಾರು ಕೂಡ ನನ್ನ ಜೊತೆ ಆಟಾಡ್ತಿಲ್ಲ. ನನ್ನ ಉದ್ದ ಕೈಗಳನ್ನ ನೋಡಿ ನಿನ್ನಂತಹ ಉದ್ದ ಕೈ ದೆವ್ವಗಳಿಗೆ ಮಾತ್ರ ಇರುತ್ತೆ, ನಮ್ಮ ಜೊತೆ ಆಟಾಡಕ್ ಬರಬೇಡ ಅಂತ ಹೇಳಿದ್ರು. ಇಲ್ಲಿ ನೋಡಮ್ಮ, ಇದನ್ನೆಲ್ಲ ನೋಡಿ ನೀನ್ ಚಿಂತೆ ಪಡ್ಬೇಡ. ಯಾರಿಗೂ ಕೊಡದಂತಹ ಇಷ್ಟು ಉದ್ದ ಕೈ ನಿನಗೆ ಕೊಟ್ಟಿದ್ದಾರೆ ಅಂದ್ರೆ ನೀನು ಎಷ್ಟು ದೊಡ್ಡ ಅದೃಷ್ಟವಂತೆ. ನೀನು ಯಾರ ಮಾತನ್ನು ಕೇಳ್ಬೇಡ. ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗ್ದೆ ನಿನ್ ಜೊತೆನೇ ಮನೆಯಲ್ಲೇ ಇರ್ತೀನಿ, ನೀನು ನನ್ನ ಜೊತೆನೇ ಆಟಾಡು. ಈ ರೀತಿ ಸುಜಾತಾಳ ಮಾತು ಕೇಳಿ ಲಾವಣ್ಯ ತುಂಬಾನೇ ಸಂತೋಷಪಟ್ಲು. ಮರುದಿನ ಊಟವನ್ನು ತುಂಬಿಸಿದಂತಹ ಡಬ್ಬಿಯನ್ನು ಗಂಡನಿಗೆ ಕೊಟ್ಟು, ಇಲ್ ನೋಡ್ರಿ, ನಾನು ಇವತ್ತಿಂದ ಕೆಲ್ಸಕ್ ಬರಲ್ಲ, ನೀವೊಬ್ರೇ ಕೆಲ್ಸಕ್ ಹೋಗಿ, ನನ್ ಮನೇಲಿದ್ದು ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ಆಯ್ತು ಸುಜಾತ, ಮಗಳು ಹುಷಾರು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಲಾವಣ್ಯ ಸುಜಾತಾಳ ಬಳಿ ಬಂದು ಕಣ್ಣ ಮುಚ್ಚೆ ಆಟ ಆಡೋಣ ಅಂತ ಬಂದು ಕೇಳಿದ್ಲು. ಹೀಗೆ ತಾಯಿ ಮಗಳು ಕಣ್ಣು ಮುಚ್ಚಾಳೆ ಆಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ತಾಯಿ ಸುಜಾತ ಮಗಳ ಜೊತೆ ಹೀಗೆ ಹೇಳಿದ್ಲು, ಅಮ್ಮ ಸುಜಾತ, ಹೀಗೆ ಯಾವಾಗ್ಲೂ ಆಟಾಡ್ಕೊಂಡಿದ್ರೆ ಹೇಗೆ ಹೇಳು? ಓದ್ಲು ಬೇಕಲ್ವಾ? ಬಾ, ಅಂಗಡಿಗೋಗಿ ಸ್ಲೇಟು ಮತ್ತು ಬಳಪನ ತಗೊಂಬರೋಣ. ಹೀಗೆ ಸುಜಾತ ಹೇಳಿದ ತಕ್ಷಣ ಲಾವಣ್ಯ ಸಂತೋಷಪಟ್ಲು. ಹೀಗೆ ಇಬ್ಬರು ಆ ಊರಲ್ಲಿರುವ ಸ್ಟೇಷನರಿ ಶಾಪಿಗೆ ಹೋಗಿ ಬಳಪ ಮತ್ತು ಸ್ಲೇಟನ್ನು ತಗೊಂಡ್ರು. ಮನೆಗೆ ಬರ್ತಾ ಇರುವಾಗ, ಅಮ್ಮ, ನನ್ನ ಓದಿಸ್ತೀನಿ ಅಂತ ಹೇಳಿದ್ರಲ್ಲ, ಯಾಕಮ್ಮ ಓದ್ಬೇಕು? ಮಕ್ಕಳು ಓದೋದು ತುಂಬಾ ಮುಖ್ಯಮ್ಮ. ನಾವು ಚೆನ್ನಾಗಿ ಓದಿದ್ರೆ ನಮ್ಮ ಮುಂದಿನ ಜೀವನದಲ್ಲಿ ನಾವು ತುಂಬಾ ಚೆನ್ನಾಗಿರ್ಬೋದು. ಹೇಗೆ? ಅಬ್ದುಲ್ ಕಲಾಂ ಎನ್ನುವ ಒಬ್ಬ ದೊಡ್ಡ ವ್ಯಕ್ತಿ ಇದ್ರಮ್ಮ. ಸಣ್ಣದರಲ್ಲಿ ತುಂಬಾ ಬಡತನದಿಂದ ಬೆಳೆದ್ರು. ಆನಂತರ ಕಷ್ಟಪಟ್ಟು ಓದಿ ಈ ದೇಶಕ್ಕೆ ದೊಡ್ಡ ವಿಜ್ಞಾನಿಯಾದ್ರು. ಇದೆಲ್ಲ ನಿನಗೆ ಹೇಗಮ್ಮ ಗೊತ್ತು?
ನಾನು ಕೂಡ ಚಿಕ್ಕವಳಿದ್ದಾಗ ಓದಿದ್ದೀನಮ್ಮ. ಹೀಗೆ ತನ್ನ ಮಗಳ ಜೊತೆ ಮಾತಾಡ್ಕೊಂಡು ಮನೆಗ್ ಬಂದ್ರು. ಮನೆಯಲ್ಲಿ ಕೂತ್ಕೊಂಡು ಲಾವಣ್ಯನಿಗೆ ಆ I ಈ ಹೇಳ್ಕೊಡ್ತಾ ಇದ್ಲು. ಲಾವಣ್ಯ ಕೂಡ ಅದೇ ರೀತಿ ಕಲಿತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹೀಗೆ ಪ್ರತಿದಿನ ಸುಜಾತ ಸ್ವಲ್ಪ ಹೊತ್ತು ತನ್ನ ಮಗಳ ಜೊತೆ ಆಟಾಡಿ ಸ್ವಲ್ಪ ಹೊತ್ತು ಮಗಳನ್ನು ಓದಿಸ್ತಾ ಇದ್ಲು. ಒಂದು ದಿನ ಎರಡು ಮಕ್ಕಳು ಯೂನಿಫಾರ್ಮ್ನ ಹಾಕೊಂಡು ಮನೆಗೆ ಹೋಗ್ತಾ ಇದ್ರು. ಅವರನ್ನು ಲಾವಣ್ಯ ನೋಡಿದ್ಲು. ತನ್ನ ತಾಯಿ ಜೊತೆ ಹೀಗೆ ಕೇಳಿದ್ಲು, ಅಮ್ಮ, ಅವರೆಲ್ಲ ಚೀಲ ತಗೊಂಡು ಎಲ್ಲಿಗೋಗಿ ಬರ್ತಿದ್ದಾರೆ? ಅದು ಚೀಲ ಅಲ್ಲಮ್ಮ, ಅದು ಬ್ಯಾಗು. ಬ್ಯಾಗಲ್ಲಿ ಬುಕ್ಸ್ನ ಇಟ್ಕೊಂಡು ಅವರು ಶಾಲೆಗೋಗಿ ಬರ್ತಿದ್ದಾರೆ. ಅಮ್ಮ, ನಾನ್ ಕೂಡ ಸ್ಕೂಲಿಗೋಗಿ ಓದ್ತೀನಮ್ಮ. ಆಯ್ತಮ್ಮ, ನಿಮ್ ತಂದೆ ಬಂದ್ಮೇಲೆ ಮಾತಾಡಿ ಸೇರಿಸ್ತೀನಿ. ಹೀಗೆ ಮಗಳಿಗೆ ಹೇಳಿದ್ಲು. ಕತ್ತಲಾದ ಸಮಯದಲ್ಲಿ ಗೋಪಾಲಂ ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದ. ಗೋಪಾಲಂ ಊಟವೆಲ್ಲ ಮುಗಿಸಿ ಕೂತಾಗ ಸುಜಾತ ಮಗಳ ಬಗ್ಗೆ ಹೇಳಿದ್ಲು. ಮಗಳಿಗೆ ಉದ್ದ ಕೈ ಇದೆ ಅಂತ ಬೇಜಾರ್ ಮಾಡ್ಕೊಂಡು ಅವಳನ್ನು ಮನೆಯಲ್ಲೇ ಕೂರ್ಸ್ಕೊಂಡು ಚಿಂತೆ ಪಡುವುದಕ್ಕೆ ಬದಲು ಸ್ಕೂಲಿಗೆ ಕಳಿಸುವ ಏರ್ಪಾಡು ಮಾಡೋಣ, ನಾಳೆನೇ ಹೋಗ್ತೀನಿ. ಹಾಗೆ ಹೇಳಿದ ತಕ್ಷಣ ಸುಜಾತ ಒಪ್ಕೊಂಡ್ಲು. ಮರುದಿನ ಬೆಳಿಗ್ಗೆ ಸುಜಾತ ಮತ್ತು ಗೋಪಾಲ ತನ್ನ ಮಗಳನ್ನು ಕರ್ಕೊಂಡು ಪಕ್ಕದಲ್ಲಿರುವ ಶಾಲೆಗೆ ಹೋದ್ರು. ಆ ಸ್ಕೂಲ್ ಪ್ರಿನ್ಸಿಪಲ್ ರಮಣಿಯ ಜೊತೆ ತಮ್ಮ ಮಗಳ ಬಗ್ಗೆ ಹೇಳಿದ್ರು. ಪ್ರಿನ್ಸಿಪಲ್ ಮಗಳನ್ನು ನೋಡಿದ್ರು. ದೇವ್ರು ಅವ್ರನ್ನ ಈ ರೀತಿ ಸೃಷ್ಟಿ ಮಾಡಿದ್ರೆ ನಾವೇನ್ ಮಾಡಕ್ಕಾಗೋದು? ನೀವೇನು ಚಿಂತೆ ಮಾಡೋದ್ ಬೇಡ, ನಿಮ್ ಮಗಳನ್ನ ನಾವು ತುಂಬಾ ಚೆನ್ನಾಗಿ ನೋಡ್ಕೋತೀವಿ, ಟೈಮಿಗೆ ಫೀಸ್ ಕಟ್ಟಿ ಸಾಕು. ಹಾಗೆ ಹೇಳಿದ ತಕ್ಷಣ ಗೋಪಾಲಂ ದಂಪತಿಯವರಿಗೆ ನಂಬಿಕೆ ಬಂದು ಫೀಸ್ ಕಟ್ಟಿ ಮಗಳನ್ನು ಶಾಲೆಗೆ ಸೇರ್ಸಿದ್ರು. ಅವಳಿಗೆ ಬೇಕಾದ ಬ್ಯಾಗ್, ಯೂನಿಫಾರ್ಮ್, ಬುಕ್ಸ್ ಅನ್ನು ತೆಗೆದುಕೊಟ್ರು. ಅದನ್ನೆಲ್ಲ ಹಾಕಿಕೊಂಡು ಲಾವಣ್ಯ ಸ್ಕೂಲಿಗೆ ರೆಡಿಯಾದ್ಲು. ಉದ್ದ ಕೈಯಿರುವ ಲಾವಣ್ಯನನ್ನು ನೋಡಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ನಗ್ತಾ ಇದ್ರು. ಅವಳನ್ನು ತಮಾಷೆ ಮಾಡಿದ್ರು. ಲಾಸ್ಟ್ ಬೆಂಚಲ್ಲಿ ಕೂರಕ್ಕೆ ಹೇಳಿದ್ರು. ಬೇಜಾರಿಂದ ಲಾವಣ್ಯ ಓದ್ತಾ ಇದ್ಲು. ಒಂದು ದಿನ ಕ್ಲಾಸ್ ಟೀಚರ್ ಮಾಧವಿ ಪಾಠ ಮಾಡ್ತಿರುವಾಗ ತನ್ನ ಉದ್ದ ಕೈಗಳಿಂದ ಬೋರ್ಡ್ ಮೇಲೆ ಬರೆದಿರುವ ಅಕ್ಷರವನ್ನು ತೋರಿಸಿ, ಮೇಡಮ್, ನೀವಿಲ್ಲಿ ತಪ್ಪಾಗಿ ಬರ್ದಿದ್ದೀರಾ, ಇಲ್ಲಿ ಐ ಬರ್ಬೇಕು ನೋಡಿಲ್ಲಿ, ಹಾಗೆ ಹೇಳಿದ್ಲು. ಮಾಧವಿಗೆ ಲಾವಣ್ಯ ಹೇಳಿದು ಸರಿ ಅಂತ ಗೊತ್ತಾಯ್ತು. ಆದ್ರೂ ಕೂಡ ಮಕ್ಕಳ ಮುಂದೆ ಅವಳಿಗೆ ಅವಮಾನ ಆಗುತ್ತೆ ಅಂತ ಹೆದರಿಕೊಂಡು, ಏ ಹುಡ್ಗಿ, ಟೀಚರ್ ನಾನಾ ನೀನಾ? ನನಗಿಂತ ನಿನ್ಗೆ ಚೆನ್ನಾಗಿ ಗೊತ್ತಿದ್ಯಾ? ಟೀಚರ್, ನೀವು ನನ್ಕಿಂತ ಚೆನ್ನಾಗಿ ಓದ್ತೀರಾ ಅಂತ ನನಗ್ ಗೊತ್ತು. ಆದ್ರೆ ನೀವು ಇವತ್ತು ಮಾಡುವಂತಹ ಪಾಠವನ್ನು ನಾನು ನಿನ್ನೆನೆ ಮನೆಯಲ್ಲಿ ಓದಿದ್ದೀನಿ. ನೀವು ಬರ್ದಿರೋದು ತಪ್ಪು ಟೀಚರ್. ನಾನು ತೋರ್ಸಿದ್ದು ತಪ್ಪು ಅಂತ ಹೇಳ್ತೀಯಾ? ಕೈ ತೋರ್ಸು. ಹಾಗೆ ಹೇಳಿದ ತಕ್ಷಣ ಲಾವಣ್ಯ ಕೈಯನ್ನು ತೋರ್ಸಿದ್ಲು. ಟೀಚರ್ ಲಾವಣ್ಯನಿಗೆ ಜೋರಾಗಿ ಹೊಡೆದ್ರು. ಕೈಯೆಲ್ಲ ತುಂಬಾನೇ ಬರೆ ಬಂದಿತ್ತು. ನನಗೆ ಎದುರು ಮಾತಾಡಿದಿಕ್ಕೆ ನಿನಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ. ಹೊರಗಡೆ ಟ್ಯಾಪ್ ಹತ್ರ ಹೋಗಿ ಅಲ್ಲಿ ಗಿಡಗಳಿದೆ, ಆ ಗಿಡಗಳಿಗೆ ಟ್ಯಾಪಿಂದ ನೀರಿಡ್ದು ನೀರ್ನ ಹಾಕು ಹೋಗು.
ಹಾಗೆ ಹೇಳಿದ ತಕ್ಷಣ ಲಾವಣ್ಯ ಕ್ಲಾಸಿಂದ ಹೊರಗೆ ಬಂದ್ಲು. ಟೀಚರ್ ಮಾತನ್ನು ಕೇಳಬೇಕು ಅಂತ ಲಾವಣ್ಯ ತನ್ನ ಉದ್ದವಾದ ಕೈಗಳಿಂದ ಹೂಗಿಡಗಳಿಗೆ ನೀರನ್ನು ಹಾಕಿದ್ಲು. ಸ್ವಲ್ಪ ಸಮಯದ ನಂತರ ಊಟದ ಬೆಲ್ ಆದ ತಕ್ಷಣ ಲಾವಣ್ಯ ಗೆಳತಿಯರು ಲಾವಣ್ಯನ ಬಳಿ ಬಂದ್ರು. ಹಲೋ ಉದ್ದ ಕೈಯ ಹುಡುಗಿ, ಇದೇನು ಕೈಯ ಅಥವಾ ಅನಕೊಂಡಾನ? ನಿನ್ನ ರೀತಿ ಕೈಗಳನ್ನ ನಾನು ದೆವ್ವದ ಫಿಲಮಲ್ಲಿ ನೋಡಿದೀನಿ. ನನ್ನ ಕೈ ಉದ್ದ ಇದ್ರೆ ನಿನಗೇನು? ಏನೋ ನನ್ನ ಕೈ ಉದ್ದವಾಗಿದೆ ಅಂತ ಇವಾಗ ನೀವು ನಗ್ತಾ ಇದ್ದೀರಲ್ಲ, ಒಂದಿನ ಈ ಕೈ ನಿಮ್ಮನ್ನು ಕಾಪಾಡ್ಬೋದು. ನಿನ್ನ ಉದ್ದ ಕೈಯಲ್ಲಿ ನಿನಗೆ ಊಟನೇ ಸರಿಯಾಗಿ ಮಾಡಕ್ ಬರಲ್ಲ, ಆಗಿರುವಾಗ ನಿನ್ನ ಉದ್ದ ಕೈ ನಮ್ಮನ್ನ ಕಾಪಾಡುತ್ತಾ? ಜೋಕ್ ಚೆನ್ನಾಗಿದೆ, ದೆವ್ವದ ಹಾಗೆ ಇದೆ. ಅಲ್ಲಿ ನೋಡು, ಆ ದೂರದಲ್ಲಿ ನನ್ನ ಟಿಫಿನ್ ಬಾಕ್ಸ್ ಇದೆ, ಅದನ್ನ ತಗೋಬಾ. ನಾನ್ಯಾಕೆ ತಗೋಬರ್ಬೇಕು, ನೀವೇ ಹೋಗಿ ತಗೊಳ್ಳಿ. ಹೌದಾ, ಸರಿ, ಇಲ್ಲೇ ಇರು. ಹೀಗೆ ರಕ್ಷಿತಾ ಮತ್ತು ಧರಣಿ ಮಾಧವಿ ಟೀಚರ್ ಬಳಿ ಹೋದ್ರು. ಮೇಡಮ್, ಆ ಉದ್ದ ಕೈಯ ಹುಡುಗಿ ನಿಮ್ನ ಬೈತಾ ಇದ್ದಾಳೆ, ನೀವು ಪಾಠ ಸರಿಯಾಗಿ ಮಾಡಿಲ್ಲ ಅಂತ ಪ್ರಿನ್ಸಿಪಲ್ ಹತ್ರ ಕಂಪ್ಲೇಂಟ್ ಮಾಡ್ತಾಳಂತೆ ಹಾಗೆ ಹೇಳಿದ್ರು. ಅದನ್ನು ಮಾಧವಿ ಟೀಚರ್ ನಿಜ ಅಂತ ನಂಬಿ ಕೋಪದಿಂದ, ಇಲ್ ನೋಡಿ, ನೀವ್ ಏನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ನಿಮ್ಗೆ ನಾನು ಫುಲ್ ಸಪೋರ್ಟ್ ಮಾಡ್ತೀನಿ. ಆ ಉದ್ದವಾಗಿರುವ ದುರಂಕಾರಿ ಹುಡುಗಿ ಈ ಸ್ಕೂಲ್ ಬಿಟ್ಟು ಹೋಗ್ಬೇಕು. ಸರಿ ಟೀಚರ್ ಹಾಗೆ ಹೇಳಿ ಅಲ್ಲಿಂದ ಹೊರಗೆ ಬಂದು ಲಾವಣ್ಯನ ಟಿಫಿನ್ ಬಾಕ್ಸ್ ತಗೊಂಡು ಅವಳ ಬಳಿ ಬಂದ್ರು. ನೀವೇನು ನನ್ ಲಂಚ್ ಬಾಕ್ಸ್ನ ತಗೊಂಡಿದ್ದೀರಾ? ನಿನ್ನ ಉದ್ದವಾದ ಕೈಗಳಿಂದ ಗಿಡಗಳಿಗೆ ನೀರಾಕಿ ನಿನ್ ಕೈಯೆಲ್ಲ ಸುಸ್ತಾಗಿರ್ಬೋದಲ್ವಾ? ಅದಕ್ಕೇನೆ ಮಾಧವಿ ಟೀಚರ್ ನಿನಗೆ ಕಷ್ಟ ಆಗ್ಬಾರ್ದು ಅಂತ ನಿನಗೆ ಊಟ ತಿನ್ಸಕ್ಕೆ ಹೇಳಿದ್ರು. ಹಾಗೆ ಹೇಳಿ ಧರಣಿ ಮತ್ತು ರಕ್ಷಿತಾ ಲಾವಣ್ಯನ ಟಿಫಿನ್ ಬಾಕ್ಸನ್ನು ಕೆಳಗೆ ಹಾಕಿ ಅಲ್ಲಿಂದ ನಗ್ತಾ ಹೋದ್ರು. ಹೀಗೆ ಮರುದಿನದಿಂದ ಮಾಧವಿ ಟೀಚರ್ ಲಾವಣ್ಯನಿಗೆ ಹೊರಗಡೆ ಏನಾದ್ರೂ ಒಂದ್ ಕೆಲ್ಸನ ಕೊಡ್ತಾನೆ ಇದ್ರು. ಹೀಗಿರುವಾಗ ಒಂದು ದಿನ ಲಾವಣ್ಯನ ತಂದೆ ತಾಯಿಯನ್ನು ಪ್ರಿನ್ಸಿಪಲ್ ಬರ್ಲಿಕ್ಕೆ ಹೇಳಿದ್ರು. ಮೇಡಮ್, ನನ್ ಮಗಳು ಚೆನ್ನಾಗಿ ಓದ್ತಾಳಾ? ಇಲ್ಲಿ ನೋಡಿ, ನೀವು ನಿಮ್ ಮಗಳನ್ನ ಸ್ಕೂಲಿಗೆ ಸೇರ್ಸುವಾಗ ನಿಮ್ ಮಗಳು ಚೆನ್ನಾಗಿ ಓದ್ತಾಳೆ ಅಂತ ಹೇಳಿದ್ರಿ. ಆದ್ರೆ ನಿಮ್ ಮಗಳು ಎಲ್ಲ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದಾಳೆ. ಕ್ಲಾಸ್ ಟೀಚರ್ ಜೊತೆ ತುಂಬಾ ಜೋಕ್ ಮಾಡ್ಕೊಂಡು ತುಂಬಾ ತಮಾಷೆ ಆಡ್ತಿದ್ದಾಳೆ. ಈ ರೀತಿ ಹುಡುಗಿ ನಮ್ಮ ಸ್ಕೂಲಲ್ಲಿದ್ರೆ ನಮ್ಮ ಸ್ಕೂಲಿಗೆ ಕೆಟ್ಟ ಹೆಸರು ಬರುತ್ತೆ. ಇವಾಗ ನಿಮ್ ಮಗಳನ್ನ ಕರ್ಕೊಂಡೋಗಿ. ಹೀಗೆ ಪ್ರಿನ್ಸಿಪಲ್ ಹೇಳ್ತಾ ಇರುವಾಗ ಹೊರಗಡೆ ಜೋರಾದ ಶಬ್ದ ಕೇಳ್ತು. ಪ್ರಿನ್ಸಿಪಲ್ ಕಿಟಕಿಯ ಬಳಿ ನೋಡಿದಾಗ ಅಲ್ಲಿ ಧರಣಿ ಎನ್ನುವ ಹುಡುಗಿಯನ್ನು ಒಬ್ಬ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇದ್ದ. ಅದನ್ನು ನೋಡಿದ ಲಾವಣ್ಯ ತನ್ನ ಉದ್ದವಾದ ಕೈಗಳಿಂದ ಕಿಟಕಿಯ ಬಳಿಯಿಂದ ಕಿಡ್ನಾಪರ್ ಕಾಲನ್ನು ಇಟ್ಕೊಂಡ್ಲು. ಧರಣಿ ಅವನ ಕೈಯಿಂದ ತಪ್ಪಿಸ್ಕೊಂಡು ಅಳುತ್ತಾ ಪ್ರಿನ್ಸಿಪಲ್ ರೂಮಿಗೆ ಬಂದ್ಲು. ಧರಣಿ, ನಿನಗೆ ಏನೂ ಆಗಿಲ್ಲ ತಾನೆ? ಇಲ್ಲ ಮೇಡಮ್. ಹಾಗೆ ಹೇಳಿ ಲಾವಣ್ಯನ ಪಕ್ಕ ಬಂದು ಅವಳ ಕೈಯನ್ನು ಹಿಡಿದುಕೊಂಡು, ಸಾರಿ ಲಾವಣ್ಯ, ನಿನ್ನ ಒಳ್ಳೆ ಗುಣ ಗೊತ್ತಿಲ್ಲದೆ ನಿನಗೆ ತುಂಬಾನೇ ಬೇಜಾರ್ ಮಾಡ್ಬಿಟ್ಟೆ.
ಆದ್ರೂ ಇವತ್ತು ನನ್ನ ಪ್ರಾಣವನ್ನು ನೀನೇ ಕಾಪಾಡಿದೀಯ. ನಿನಗೆ ತುಂಬಾ thanks Lavanya. ಏನಾಯ್ತು ಧರಣಿ? ಇವಳು ಪರೀಕ್ಷೆಯಲ್ಲಿ ಫೇಲ್ ಆಗ್ಲಿಕ್ಕೆ ನಾನು ಮತ್ತು ರಕ್ಷಿತಾನೇ ಕಾರಣ. ಹೀಗೆ ನಡೆದ ವಿಚಾರವನ್ನು ಪ್ರಿನ್ಸಿಪಲಿಗೆ ಹೇಳಿದಾಗ ಪ್ರಿನ್ಸಿಪಲ್ ತುಂಬಾ ಸೀರಿಯಸ್ ಇಂದ, ಏನು ಮಾಧವಿ, ಮಕ್ಕಳು ತಪ್ಪು ಮಾಡಿದ್ರೆ ಅವರನ್ನು ನಾವು ತಿದ್ದಬೇಕು. ಅದಕ್ಕೆ ಬದಲಾಗಿ ನೀನು ಮಕ್ಕಳ ಜೊತೆ ಸೇರ್ಕೊಂಡು ನೀನು ಕೂಡ ತಪ್ಪು ಮಾಡಿದ್ದೀಯಾ, ನಿನ್ನ ಈವಾಗ್ಲೇ ಸಸ್ಪೆಂಡ್ ಮಾಡ್ತೀನಿ. ಮೇಡಮ್, ಟೀಚರ್ನ ಕ್ಷಮಿಸಿ, ಅವ್ರಿಗೂ ಕೂಡ ನನ್ನ ರೀತಿ ಮಗಳಿದ್ದಾಳೆ. ನನಗೆ ಈ ಓದು ಎಷ್ಟು ಮುಖ್ಯನೋ ಟೀಚರ್ಗೆ ಕೂಡ ಈ ಕೆಲಸ ಅಷ್ಟೇ ಮುಖ್ಯ. ಈ ಒಂದ್ಸಲ ಅವರನ್ನು ಕ್ಷಮಿಸಿ. ಹೀಗೆ ಲಾವಣ್ಯ ಹೇಳಿದ ತಕ್ಷಣ ಆ ಸ್ಕೂಲಿನ ಟೀಚರ್ ಅವರ ತಪ್ಪನ್ನು ತಿದ್ದಿಕೊಂಡು ಲಾವಣ್ಯನನ್ನು ತುಂಬಾ ಚೆನ್ನಾಗಿ ಓದಿಸಿ ಒಳ್ಳೆ ಹುಡುಗಿಯನ್ನಾಗಿ ಮಾಡಿದ್ರು.
ವೆಂಕಟಾಪುರ ಗ್ರಾಮದಲ್ಲಿ ದಿವ್ಯಾ, ಗೀತಾ ಅನ್ನುವ ಇಬ್ರು ಗೆಳತಿಯರಿದ್ರು. ಅವರು ಚಿಕ್ಕ ವಯಸ್ಸಿಂದಾನೇ ತುಂಬಾ ಒಳ್ಳೆ ಗೆಳತಿಯರು. ಅವರು ಪಟ್ನದಲ್ಲಿದ್ದ ಒಂದು ಕಾಲೇಜಲ್ಲಿ ಓದ್ಕೊಳ್ತಿದ್ರು. ಗೀತಾ, ಹೋಮ್ವರ್ಕ್ ಮಾಡಿದೀಯಾ? ಅದು ಅಂಜಲಿ ಟೀಚರ್ ಕೊಟ್ಟಿರುವ ಹೋಮ್ವರ್ಕ್ ಅಲ್ವಾ? ಚಿಕ್ಕ ತಪ್ಪು ಮಾಡಿದ್ರು ಸರಿ, ಆಮೇಲೆ ಅಷ್ಟೇ, ನಮಗೆ ಏನ್ ಶಿಕ್ಷೆ ಕೊಡ್ತಾರೋ ಏನೋ ಗೊತ್ತಾಗಲ್ಲ. ಹಾ ದಿವ್ಯಾ, ನಿನ್ನೆ ರಾತ್ರಿ ಇಡೀ ಕೂತ್ಕೊಂಡು ಹೋಮ್ವರ್ಕ್ ಮಾಡಿದೀನಿ. ನಿನಗ್ ಗೊತ್ತಾ, ನಿನ್ನೆ ನಮ್ಮ ಕ್ಲಾಸ್ಮೇಟ್ ಅಜಯ್ನ ಅಂಜಲಿ ಮೇಡಮ್ ಹೊಡೆದ್ರಂತೆ. ಕಾಲಲ್ಲಿ ಬೆನ್ನಲ್ಲಿ ಎಲ್ಲಾನೂ ಹೊಡೆದ್ರಂತೆ. ಅಯ್ಯೋ, ಅಷ್ಟು ಹೊಡೆದ್ರಾ? ಅಲ್ಲ, ಏನೇ ಈ ಟೀಚರ್ ಓದ್ಲಿಲ್ಲ ಅಂದ್ರೆ ಸಾಯಿಸ್ಬಿಡ್ತಾರ ಏನೋ? ಇವ್ರ ಬಗ್ಗೆ ಮನೆಯಲ್ಲಿ ಅಪ್ಪ ಅಮ್ಮನ ಹತ್ರ ಹೇಳೋಣ ಅಂತ ನೋಡಿದ್ರು, ನೀವು ಚೆನ್ನಾಗಿ ಓದಿದ್ರೆ ಟೀಚರ್ ಯಾಕೆ ನಿಮ್ಮನ್ನ ಹೊಡಿತಾರೆ ಅಂತ ನಮ್ಗೆ ಎಲ್ರೂ ಅಡ್ವೈಸ್ ಮಾಡ್ತಾರೆ. ಹೌದ್ ಕಣೆ, ಸರಿ ಬಾ, ಕಾಲೇಜ್ಗೆ ಲೇಟ್ ಆಗ್ತಾ ಇದೆ. ಒಂದ್ ನಿಮಿಷ ಲೇಟ್ ಆದ್ರೂ ಸರಿ, ಆಮೇಲೆ ಅಂಜಲಿ ಟೀಚರ್ ಎಲ್ ಹೊಡಿತಾರೋ ಏನೋ. ಹಾಗೆ ಅವರಿಬ್ರು ಮಾತಾಡ್ಕೊಂಡೆ ತುಂಬಾ ಸ್ಪೀಡಾಗಿ ನಡೆದು ಕ್ಲಾಸ್ ರೂಮ್ಗೆ ಹೋದ್ರು. ಆದ್ರೆ ಅಷ್ಟರಲ್ಲಿ ಅಂಜಲಿ ಟೀಚರ್ ಕ್ಲಾಸಲ್ಲಿದ್ರು. ಟೈಮ್ ನೋಡಿದ್ರಾ? 2 ನಿಮಿಷ ಲೇಟಾಗಿ ಬಂದಿದ್ದೀರಾ. ಅಂದ್ರೆ ಟೀಚರ್ ದಾರಿಯಲ್ಲಿ ಬರ್ತಾ ಇದ್ದಾಗ. ಶಡಪ್, ನಾನು ಏನ್ ರೀಸನ್ ಅಂತ ಕೇಳಿದ್ನಾ? 2 ನಿಮಿಷ ಲೇಟಾಗಿ ಬಂದಿದ್ದೀರಾ ಅಂತ ಕೇಳ್ದೆ. ಯಾಕ್ ಬಂದ್ರಿ ಅಂತ ಕೇಳಿದ್ನಾ? ಇಲ್ಲ ತಾನೇ? ಇಲ್ಲ, ನೀವು ಹಾಗೆ ಕೇಳಿಲ್ಲ ಟೀಚರ್. ಮತ್ತ್ಯಾಕೆ ನಾನು ಕೇಳದೆ ಇರುವ ಪ್ರಶ್ನೆಗೆಲ್ಲ ಆನ್ಸರ್ ಕೊಡ್ತಿದ್ದೀರಾ? ಅದಕ್ಕೆ ಗ್ರೌಂಡಿಗೆ ಹೋಗಿ 2 ಸಲ ಗ್ರೌಂಡನ್ನ ಓಡ್ಕೊಂಡ್ ಬನ್ನಿ. ಸರಿ ಟೀಚರ್. ಆಮೇಲೆ ಇಬ್ರು ಹೋಗಿ ಕಾಲೇಜ್ ಗ್ರೌಂಡಲ್ಲಿ ಓಡ್ತಾ ಇದ್ರು. ಹಾಗೆ ಅವರು 2 ಸುತ್ತು ಓಡಿ ಮುಗಿಸುವಾಗ ಅಂಜಲಿ ಟೀಚರ್ ಕಾಲೇಜಲ್ಲಿ ಒಬ್ರು ವ್ಯಕ್ತಿಯ ಹತ್ರ ಮಾತಾಡ್ತಿದ್ರು. ಗೀತಾ, ಅದು ನಮ್ಮ ಅಂಜಲಿ ಟೀಚರ್ ಅಲ್ವಾ? ಹೌದೌದು, ಅಂಜಲಿ ಟೀಚರೇ. ಹಾಗಾದ್ರೆ ಪಕ್ಕದಲ್ಲಿರೋರು ಯಾರು? ನನಗ್ ಗೊತ್ತಿದ್ದು ಅಂಜಲಿ ಟೀಚರ್ಗೆ ಇನ್ನೂ ಮದ್ವೆನೂ ಆಗಿಲ್ಲ. ಹಾಗಾದ್ರೆ ಅವ್ರ ಹತ್ರ ಯಾಕೆ ಮಾತಾಡ್ತಿದ್ದಾರೆ? ನಮಗ್ ಯಾಕೆ ದಿವ್ಯಾ, ನಾವೀ ರೀತಿ ಮಾತಾಡ್ತಿದೀವಿ ಅಂತ ಅವ್ರಿಗ್ ಮಾತ್ರ ಗೊತ್ತಾಯ್ತಂತ ಇಟ್ಕೋ, ಆಮೇಲೆ ಇನ್ನೂ 10 ರೌಂಡ್ ಓಡಕ್ ಹೇಳ್ತಾರೆ. ಬಾರೆ, ನಾವ್ ಹೋಗೋಣ. ರಾಜು, ನಿನ್ನ ಹತ್ರ ಎಷ್ಟು ಸಲ ಹೇಳಿದೀನಿ ನನ್ನ ನೋಡಕ್ಕೆ ಹೀಗೆ ಕಾಲೇಜ್ಗೆ ಬರ್ಬಾರ್ದು ಅಂತ. ಯಾರಾದ್ರೂ ನೋಡಿದ್ರೆ ನನ್ ಬಗ್ಗೆ ಏನ್ ತಿಳ್ಕೊಳ್ತಾರೆ? ಇವಾಗ ಯಾಕೆ ಕಾಲೇಜ್ಗೆ ಬಂದೆ?
ಯಾರ್ ನೋಡ್ತಾರೆ ಅಂಜಲಿ? ಹಾಗೆ ನೋಡಿದ್ರು ಏನಂತೆ? ಯಾವತ್ತಾದ್ರೂ ಒಂದಿನ ಎಲ್ರಿಗೂ ನಮ್ ವಿಷಯ ಗೊತ್ತಾಗ್ಬೇಕು ತಾನೆ? ಹಾಗಿರುವಾಗ ಯಾಕ್ ಭಯ? ನಮ್ ಬಗ್ಗೆ ಇವಾಗ್ಲೇ ನಮ್ ಮನೆಗ್ ಗೊತ್ತಾದ್ರೆ ಇನ್ನೇನಾದ್ರೂ ಇದೆಯಾ? ದಯವಿಟ್ಟು ಇಲ್ಲಿಂದ ಹೋಗು, ಇನ್ನೊಂದ್ಸಲ ಕಾಲೇಜ್ಗೆ ಬರ್ಬೇಡ. ನಮ್ಮನ್ನ ಕಾಲೇಜಲ್ಲಿ ಯಾರಾದ್ರೂ ನೋಡಿದ್ರೆ ಏನಾದ್ರೂ ಹೇಳ್ತಾರೆ. ಹಾಗಂತ ಹೇಳಿ ಅಂಜಲಿ ಟೀಚರ್ ರಾಜುನ ಅಲ್ಲಿಂದ ಕಳ್ಸಿದ್ರು. ರಾಜು ಅಲ್ಲಿಂದ ಹೋದ್ಮೇಲೆ ಅಂಜಲಿ ಕ್ಲಾಸ್ ರೂಮ್ಗೆ ಬರ್ತಾ ಇದ್ದಾಗ ದಿವ್ಯಾ ಗೀತಾ ಇಬ್ರು ಅವರನ್ನ ನೋಡಿದ್ರು ಅನ್ನೋ ವಿಷಯ ಗೊತ್ತಾಯ್ತು. ಹರೆ, ಇವ್ರಿಬ್ರು ಎಲ್ಲ ನೋಡಿದಾರೆ ಅಂತ ಅನಿಸ್ತಾ ಇದೆ. ಇವ್ರತ್ರ ಏನು ಹೇಳಲಿಲ್ಲ ಅಂದ್ರೆ ಆಮೇಲೆ ಎಲ್ಲರ ಹತ್ರನೂ ಈ ವಿಷಯ ಹೇಳ್ತಾರೆ. ಗೀತಾ, ದಿವ್ಯಾ ಇಬ್ರು ಇಲ್ಲಿಗ್ ಬನ್ನಿ. ಬಾರೆ, ಅಷ್ಟೇ ಇವತ್ ನಮ್ ಗತಿ, ಹೆದರಿಸ್ಬೇಡ್ವೇ. ಹಾಗಂತ ಇಬ್ರು ಅಂಜಲಿ ಟೀಚರ್ ಹತ್ರ ಹೋದ್ರು. ನೀವಿವಾಗ ಏನ್ ನೋಡಿದ್ರಿ? ನೀವು ಅವರು ಮಾತಾಡ್ತಿದ್ದಾಗ ನೋಡಿದ್ವಿ. ಈ ವಿಷಯನ ನೀವು ಇಲ್ಲೇ ಮರ್ತ್ಬಿಡ್ಬೇಕು. ನಾನ್ ಯಾರತ್ರನೂ ಮಾತಾಡಿಲ್ಲ, ನೀವು ಯಾರ ಜೊತೆನ ನನ್ನ ನೋಡಿಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತು ಟೀಚರ್. ನೀವು ಈ ವಿಷಯದ ಬಗ್ಗೆ ಯಾರತ್ರನಾದ್ರೂ ಹೇಳಿದ್ರಿ ಅನ್ನುವ ವಿಷಯ ನನಗ್ ಗೊತ್ತಾದ್ರೆ ಆಮೇಲೆ ನನ್ ಬಗ್ಗೆ ನಿಮಗ್ ಚೆನ್ನಾಗ್ ಗೊತ್ತಲ್ವಾ? ಗೊತ್ತು ಟೀಚರ್, ನಾವ್ ಯಾರತ್ರನೂ ಹೇಳಲ್ಲ, ಪ್ರಾಮಿಸ್. ಗುಡ್, ಹೋಗಿ ಹೋಗಿ ಕ್ಲಾಸಲ್ಲಿ ಕೂತ್ಕೊಳ್ಳಿ, ನಾನ್ ಬಂದು ಹೋಮ್ವರ್ಕ್ನ ಚೆಕ್ ಮಾಡ್ತೀನಿ. ಆಮೇಲೆ ಅವರಿಬ್ರು ಕ್ಲಾಸ್ ರೂಮ್ ಒಳಗಡೆ ಹೋಗಿ ಕೂತ್ಕೊಂಡ್ರು. ಆದ್ರೆ ಮರುದಿನ ರಾಜು ಅಂಜಲಿ ಇಬ್ರು ಪ್ರೀತಿಸ್ತಾ ಇರುವ ವಿಷಯ ಊರಲ್ಲಿ ಎಲ್ರಿಗೂ ಗೊತ್ತಾಯ್ತು. ಇದನ್ನೆಲ್ಲ ಖಂಡಿತ ದಿವ್ಯಾ ಗೀತಾನೇ ಮಾಡಿರ್ಬೇಕು, ಇವತ್ತು ಬರ್ಲಿ, ಅವರನ್ನ ನಾನ್ ನೋಡ್ಕೊಳ್ತೀನಿ. ಹಾಗಂತ ಅಂಜಲಿ ಟೀಚರ್ ತುಂಬಾ ಕೋಪದಿಂದ ಕಾಯ್ತಾ ಇದ್ರು. ಆವಾಗ ದಿವ್ಯಾ ಗೀತಾ ಇಬ್ರು ಕಾಲೇಜ್ಗೆ ಬಂದ್ರು. ಸ್ಟೂಡೆಂಟ್ಸ್, ಇವತ್ತು ನಾನು ಒಂದು ಟೆಸ್ಟ್ ಇಡ್ತಾ ಇದ್ದೀನಿ. ಏನಪ್ಪಾ ಏನ್ ಇನ್ಫಾರ್ಮೇಶನ್ ಇಲ್ಲದೆ ಟೆಸ್ಟ್ ಇಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇವಾಗೆಲ್ಲ ನಿಮ್ಮಲ್ಲಿ ಕೆಲವರಿಗೆ ನನ್ ಮೇಲೆ ಇರೋ ಭಯನೇ ಹೋಗ್ಬಿಡ್ತು. ನಾನ್ ಹೇಳಿದನ್ನ ಕೇಳ್ತಾನೇ ಇಲ್ಲ. ಎಲ್ರೂ ನೋಟ್ಸ್ ಬುಕ್ ತೆಗೀರಿ, ನಾನ್ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಬರೀರಿ ಹಾಗಂತ ಬೆದ್ರಿಸಿ ಹೇಳಿದ್ರು. ಸ್ಟೂಡೆಂಟ್ಸ್ ಎಲ್ರೂ ಹೆದರ್ಕೊಂಡು ನೋಟ್ಬುಕ್ನ ತೆಗೆದ್ರು. ಏನೇ ದಿವ್ಯಾ, ಇವತ್ತು ಟೀಚರ್ ತುಂಬಾ ಕೋಪದಲ್ಲಿದ್ದಾರೆ, ಹಾಗಾದ್ರೆ ಯಾರಿಗೂ ಸಮಯ ಸರಿ ಇಲ್ಲ. ಆ ಕಡೆ ಈ ಕಡೆ ಹೋಗಿ ಟೀಚರ್ ನಮ್ಮ ಹತ್ರ ಬರ್ದೇ ಇದ್ರೆ ಅಷ್ಟೇ ಸಾಕು ಕಣೆ. ಸ್ಟೂಡೆಂಟ್ಸ್ ಎಲ್ರೂ ನೋಟ್ಬುಕ್ನ ತೆಗೆದು ಅಂಜಲಿ ಕೇಳಿದ ಕ್ವೆಶನ್ಗೆ ಆನ್ಸರ್ ಬರೆಯಕ್ ಶುರು ಮಾಡಿದ್ರು. ಗೀತಾ, ದಿವ್ಯಾ, ನಿಮ್ಮ ನೋಟ್ಬುಕ್ಸ್ನ ತಗೊಂಡು ಇಲ್ಲಿಗ್ ಬನ್ನಿ. ಏನೇ ಇವ್ರು ನಮ್ಮಿಬ್ರನ್ನೇ ಕರಿತಾ ಇದ್ದಾರೆ? ಅಂಜಲಿ ಆ ರೀತಿ ಕರೆದಾಗ ಗೀತಾ ದಿವ್ಯಾ ತಗೊಂಡು ಹೋಗಿ ನೋಟ್ಬುಕ್ನ ಕೊಟ್ರು. ಅಂಜಲಿ ಅವ್ರು ಬರ್ದಿರುವ ಆನ್ಸರ್ಸ್ನ ನೋಡಿ, ಏನಿದು ಎಲ್ಲದಕ್ಕೂ ಅರ್ಧ ಅರ್ಧ ಮಾತ್ರ ಬರ್ದಿದ್ದೀರಾ? ಟೀಚರ್, ನೀವು ಸಡನ್ ಆಗಿ ಟೆಸ್ಟ್ ಇಟ್ಟಾಗ ನನಗೆ ಯಾವುದು ನೆನಪಿಗೆ ಬರ್ಲಿಲ್ಲ ಟೀಚರ್. ಸಡನ್ ಆಗಿ ಎಕ್ಸಾಮ್ ಇಟ್ರೆ ಆನ್ಸರ್ಸ್ ಯಾವುದು ನೆನಪಿಗೆ ಬರಲ್ವಾ? ಆದ್ರೆ ಸಡನ್ ಆಗಿ ಏನಾದ್ರೂ ವಿಷಯ ನೋಡಿದ್ರೆ ಅದ್ ಮಾತ್ರ ನಿಮ್ ಮೈಂಡಲ್ಲಿ ಹಾಗೇನೆ ಇರುತ್ತೆ, ಎಲ್ಲರ ಹತ್ರನೂ ಹೇಳ್ತೀರಾ. ನಿಮಗೆ ಚಿಕ್ಕ ಚಿಕ್ಕ ಪನಿಷ್ಮೆಂಟ್ ಯಾವುದು ಸರಿ ಬರಲ್ಲ. ಇರಿ, ಒಂದ್ ನಿಮಿಷ ಬರ್ತೀನಿ. ಹಾಗಂತ ಅಂಜಲಿ ಒಂದು ದೊಡ್ಡ ಐಸ್ ಬಾಕ್ಸ್ನ ತಗೊಂಡ್ ಬಂದು ಅವ್ರ ತಲೆನ ಆ ಐಸ್ ಒಳಗಡೆ ಹಾಕಿದ್ಲು. ಪಾಪ ಇಬ್ರು ಗೆಳತಿಯರು ಆ ಐಸ್ ಬಾಕ್ಸ್ ಅಲ್ಲಿ ಇದ್ದ ತಂಪಿಗೆ ತಡ್ಕೊಳಕ್ಕಾಗದೆ ಅವ್ರ ಮುಖ ಎಲ್ಲ ದಪ್ಪ ಆಯಿತು.
ಟೀಚರ್, ತುಂಬಾ ಚಳಿ ಆಗ್ತಿದೆ ಟೀಚರ್, ಪ್ಲೀಸ್ ಟೀಚರ್, ತಡ್ಕೊಳಕ್ಕಾಗ್ತಿಲ್ಲ ಟೀಚರ್. ಹೌದಾ, ಚಳಿ ಆಗ್ತಾ ಇದೆಯಾ? ಇದೆಲ್ಲ ನನ್ ಮಾತ್ ಕೇಳ್ದೆ ನನ್ ವಿಷಯದ ಬಗ್ಗೆ ಎಲ್ಲರತ್ರ ಹೇಳಿದ್ರಲ್ಲ, ಆವಾಗ ಯೋಚನೆ ಮಾಡ್ಬೇಕಾಗಿತ್ತು. ನಿಮ್ಮನ್ನಂತೂ ನಾನ್ ಬಿಡೋದೇ ಇಲ್ಲ, ಇಲ್ಲೇ ಇದ್ದು ಸತ್ಹೋಗಿ. ಟೀಚರ್, ನಾವ್ ಯಾರತ್ರನೂ ಈ ವಿಷಯನೂ ಹೇಳಿಲ್ಲ ಟೀಚರ್, ದಯವಿಟ್ಟು ನಮ್ಮನ್ನ ನಂಬಿ. ನಮ್ಮನ್ನ ನೋಡಿದ್ದು ನೀವೇ, ನಮ್ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ನಾನು ಅಷ್ಟು ಹೇಳ್ದೆ, ಆದ್ರೂ ಕೇಳ್ದೆ ಊರಲ್ಲಿ ಎಲ್ಲರ ಹತ್ರನೂ ನಮ್ ವಿಷಯದ ಬಗ್ಗೆ ಹೇಳಿಟ್ಟಿದ್ದೀರಾ ನೀವು. ಹಾಗಂತ ಇನ್ನೂ ಆ ಬಾಕ್ಸಲ್ಲಿ ಐಸ್ ಹಾಕ್ತಾನೇ ಇದ್ರು. ಟೀಚರ್ ಪ್ಲೀಸ್ ಟೀಚರ್, ಉಸಿರಾಡಕ್ಕಾಗ್ತಿಲ್ಲ ಟೀಚರ್ ಹಾಗಂತ ಇಬ್ರು ಅಳ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿ ಅವ್ರ ಮುಖಗಳನ್ನ ಆ ಐಸ್ ಬಾಕ್ಸಿಂದ ಹೊರಗಡೆ ತೆಗೆದ್ರು. ಪಾಪ ಇಬ್ರು ಚಳಿಯಲ್ಲಿ ನಡುಗ್ತಾ ಇದ್ರು. ಅವ್ರ ಮುಖ ಇನ್ನೂ ತುಂಬಾ ಕೆಂಪಾಗಿತ್ತು, ಚರ್ಮನೇ ಸುಳಿದು ಬರ್ತಿತ್ತು. ಇದು ನಿಮಗೆ ಬರೀ ಸ್ಯಾಂಪಲ್ ಮಾತ್ರ, ನಾಳೆಯಿಂದ ಮೇನ್ ಪಿಕ್ಚರ್ ಇದೆ, ಇವಾಗ ಮನೆಗ್ ಹೋಗಿ ಹಾಗಂತ ವಾರ್ನಿಂಗ್ ಕೊಟ್ಟು ಮನೆಗೆ ಕಳ್ಸಿದ್ರು. ಆದ್ರೆ ಆ ಇಬ್ರು ಗೆಳತಿಯರು ಉಸಿರಾಡಕ್ಕಾಗದೆ, ಚಳಿ ತಡ್ಕೊಳಕ್ಕಾಗದೆ ಅಲ್ಲೇ ಮೂರ್ಛೆ ಹೋಗಿ ಬಿದ್ಬಿಟ್ರು. ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು. ಅವ್ರನ್ನ ಹೆತ್ತವರು ಹಾಸ್ಪಿಟಲ್ಗೆ ಬಂದ್ರು. ಡಾಕ್ಟರ್, ನನ್ ಮಗಳಿಗೆ ಹೇಗಿದೆ? ಇದೆಲ್ಲ ಹೇಗ್ ನಡೀತು? ಆ ಮಕ್ಳಿಬ್ರು ಐಸ್ ಬಾಕ್ಸ್ ಅಲ್ಲಿ ಮುಖನ ಸುಮಾರು ಹೊತ್ತು ಇಟ್ಟಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಆದ್ರಿಂದ ಅಲ್ಲಲ್ಲಿ ಮುಖದಲ್ಲಿ ಚರ್ಮ ಬೇರೆ ಸುಳಿದೋಗಿದೆ. ಅದು ಅಲ್ಲದೆ ಅವರು ತುಂಬಾನು ಹೆದ್ರಿರೋ ಹಾಗಿದೆ. ಸ್ಕೂಲಲ್ಲಿ ಮಕ್ಳು ತಪ್ಪು ಮಾಡಿದ್ರೆ ಒಂದೆರಡು ಏಟು ಹೊಡಿತಾರೆ ಹೊರತು ಈ ರೀತಿ ಸ್ಯಾಡಿಸ್ಟ್ ತರ ಐಸ್ ಬಾಕ್ಸ್ ಅಲ್ಲಿ ಅವ್ರ ಮುಖನ ಇಟ್ಟು ಅವ್ರನ್ನ ಹಿಂಸಿಸೋದು ತಪ್ಪಲ್ವಾ? ಸ್ವಲ್ಪ ಹೊತ್ತು ಇನ್ನೂ ಬಿಟ್ಟಿದ್ರೆ ಅವ್ರ ಪ್ರಾಣನೇ ಹೋಗ್ತಿತ್ತೋ ಏನೋ. ಸ್ವಲ್ಪ ದಿನ ಅವರಿಬ್ರು ಹಾಸ್ಪಿಟ್ಲಲ್ಲೇ ಇರ್ಲಿ. ಏನು, ಸ್ಕೂಲಲ್ಲಿ ಮಕ್ಳತ್ರ ಈ ರೀತಿ ಎಲ್ಲ ನಡ್ಕೊಳ್ತಿದ್ದಾರಾ? ಬನ್ನಿ ಹೋಗಿ ಆ ಟೀಚರ್ನ ಏನು ಅಂತ ಕೇಳ್ಬೇಕು. ಹಾಗೆ ಗೀತಾ ದಿವ್ಯಾಳ ತಂದೆ ತಾಯಿ ಕಾಲೇಜ್ಗೆ ಹೋಗಿ ಅಂಜಲಿ ಮಾಡಿದ ಆ ಸ್ಯಾಡಿಸಂ ಬಗ್ಗೆ ಕಾಲೇಜಲ್ಲಿ ಹೇಳಿ ಅಂಜಲಿನ ಟೀಚರ್ ಉದ್ಯೋಗದಿಂದಾನೇ ತೆಗೆಯಕ್ಕೆ ಹೇಳಿದ್ರು.